ಕಾಣಬೇಕಂತಂದರೆ ಸ್ವಲ್ಪ ದಿನ ಟೈಮ್ ಹೋಗಬೇಕು. ಅಲ್ಲಿವರೆಗೂ ಅವನು ಮಾಡಿದ್ದೆಲ್ಲ ತಪ್ಪು, ಒಂದು ಮಿಸ್ಟೇಕಿಂದ ಮತ್ತೆ ಬೇರೆ ಮಾಡೋದೆಲ್ಲ ಕೆಲಸಗಳು ತಪ್ಪು ತಪ್ಪು, ನೆಗೆಟಿವ್ ನೆಗೆಟಿವ್ ಅಂತ ಹೇಳ್ತಾ ಹೋದರೆ ಅವನು ತಪ್ಪು ದಾರಿನೇ ಹಿಡಿತಾನೆ. ದಯವಿಟ್ಟು ಯಾವ ತಂದೆ ತಾಯಿನೂ ಈ ಥರ ಮಾಡಬೇಡಿ. ಪಕ್ಕದ ಮನೆ ಹುಡುಗ ಜಾಸ್ತಿ ಮಾರ್ಕ್ಸ್ ತೊಗೊಂಡ, ಸೊ ಅವ್ನು ನೋಡಿ ಹೇಗೆ ತೊಗೊಂಡ ಮಾರ್ಕ್ಸ್, ನೀನೇನು ಹಾಗೆ ಹೀಗೆ ಅಂತೇಳಿ ಬೈದು ಬೇಡ. ಫಸ್ಟ್ ಆಫ್ ಆಲ್ ಅವನು ಮಾರ್ಕ್ಸ್ ತೊಗೊಳೋದಕ್ಕೆ ಏನು ಕಾರಣ ಆಗಿದೆ, ಅವ್ನಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಅವ್ನಿಗೆ ಏನು ತೊಂದರೆ ಆಗ್ತಾಯಿದೆ ಅನ್ನೋದನ್ನು ನಾವು ಹುಡ್ಕೊಂಡಾಗ ಅದಕ್ಕೆ ಪರಿಹಾರ ಸಿಗುತ್ತೆ. ನಮಸ್ಕಾರ. ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದು ವೀಡಿಯೋಗಳಿಗೆ ಕೆಲವರ ಹಲವಾರಾದಂಥ ಅವ್ರಿಗೆ ಆದಂಥ ಅನುಭವಗಳಾಗಿರ್ಬೋದು, ಅವರಲ್ಲಿ ಇರುವಂಥ ಪ್ರಶ್ನೆಗಳನ್ನು ಕಮೆಂಟ್ ಮೂಲಕ ತಿಳಿಸ್ತಾ ಇರ್ತಾರೆ. ಸೊ ಅಂಥ ಒಂದು ಕಮೆಂಟಲ್ಲಿ ಒಂದು ನನ್ನ ಮನಸ್ಸಿಗೆ ಬೇಜಾರು ತರುವಂಥ ಸಂಗತಿ ಅಂತ ಏನಂತಂದರೆ, ಒಬ್ಬ ಹುಡುಗ ಕಮೆಂಟ್ ಮಾಡಿದ್ದ ಏನಂತ ಹೇಳಿದ್ರೆ, ಬ್ರದರ್, ನಮ್ಮ ಪೇರೆಂಟ್ಸು ತಮ್ಮ ಮಕ್ಕಳಿಗಿಂತ ಬೇರೆಯವ್ರ ಮನೆ ಮಕ್ಕಳನ್ನ ತುಂಬ ನಂಬ್ತಾರೆ. ನಾವು ಎಷ್ಟೇ ಕರೆಕ್ಟಾಗಿದ್ದರೂ ಕೂಡ ಬೇರೆಯವ್ರ ಮನೆ ಮಕ್ಕಳು ದಾರಿ ತಪ್ಪು ಹೋಗಿರ್ತಾರೆ, ಬಟ್ ಅದನ್ನು ಅವ್ರು ಗಮನ ಹರಿಸಿಲ್ಲ. ಆದರೂ ಕೂಡ ಅವ್ರಿಗೆ ಹೋಲಿಸಿ ನಮ್ಮನ್ನು ತಪ್ಪು ಅಂತ ಹೇಳಿ, ನಮ್ಮನ್ನು ವೇಸ್ಟ್ ಕ್ಯಾಂಡಿಡೇಟ್ ಅಂತ ಹೇಳಿ ಮನಸ್ಸಿಗೆ ಹಲ್ಟ್ ಮಾಡ್ತಾರೆ, ನೋವು ಮಾಡ್ತಾರೆ ಬ್ರದರ್. ಇದರಿಂದ ನಮಗೆ ಎಷ್ಟು ಬೇಜಾರಾಗುತ್ತೆ ಅಂತಂದರೆ, ಮ ಸ್ವಂತ ಮಕ್ಕಳನ್ನೇ ನಂಬದಿರುವಂಥ ಪೇರೆಂಟ್ಸ್ ಬೇರೆಯವ್ರ ಮಕ್ಕಳು ನಂಬ್ತಾರಲ್ಲ ಅಂತ ಹೇಳಿ ನಮ್ಮಲ್ಲಿ ಒಂದು ಮನಸ್ಸಿನ ನೋವು ಉಂಟು ಮಾಡಿ ಮಾನಸಿಕರಾಗಿ ಥರ ಮಾಡಿದ್ದಾರೆ ಬ್ರದರ್. ಹಾಗಾಗಿ ಬೇರೆ ಯಾವುದ್ರ ಬಗ್ಗೆ ನಾವು ಆಲೋಚನೆ ಮಾಡೋದಕ್ಕೂ ಕೂಡ ಭಯ, ಅಂಜಿಕೆ ಆಗಿಬಿಟ್ಟಿದೆ. ಸ್ವಂತ ತಂದೆ ತಾಯಿನೇ ನಂಬಲ್ಲ, ಇನ್ನೊಬ್ಬರನ್ನ ಏನು ನಂಬಿಸಿ ಪ್ರಯೋಜನ ಅಂತ ಹೇಳಿ ಸುಮ್ಮನೆ ಆಗಿಬಿಟ್ಟಿದ್ದಾನೆ ಅಂತೇಳಿ ತನ್ನ ಆಗಿರುವಂಥ ನೋವಿನ ವ್ಯಕ್ತನ್ನು ವ್ಯಕ್ತಪಡಿಸಿದ್ರು. ನಿಜ ಇದು. ಎಷ್ಟೋ ಪೇರೆಂಟ್ಸ್ಗಳು ತಮ್ಮ ಮಕ್ಕಳನ್ನು ನಂಬುದೇ ಇಲ್ಲ. ಯಾಕೆಂತ ಹೇಳಿದ್ರೆ ಅವ್ರಿಗೆ ಅವ್ರ ಮಕ್ಕಳ ಮೇಲೆ ನಂಬಿಕೆ ಇರಲ್ಲ, ಬಟ್ ಅವ್ರು ಕರೆಕ್ಟಾಗಿ ಇರ್ತಾರೆ. ಎಲ್ಲೋ ಸಣ್ಣ ಪುಟ್ಟ ಮಿಸ್ಟೇಕ್ ಮಾಡೋದ್ರಿಂದ ಮಿಸ್ಟೇಕನ್ನೇ ಇಟ್ಕೊಂಡು ಪದೇ ಪದೇ ಅದೇ ಮಿಸ್ಟೇಕನ್ನು ದಿನಗಳ ಕಳೆದ್ರೂ ಕೂಡ ಅದೇ ಮಿಸ್ಟೇಕನ್ನು ಎತ್ತಿ ಹಿಡಿದು ಅವ್ರನ್ನ ಅವಮಾನ ಮಾಡ್ತಾ ಇರ್ತಾರೆ, ಹಲ್ಟ್ ಮಾಡ್ತಾ ಇರ್ತಾರೆ. ಇದರಿಂದ ಮಗು ಅವರು ಆಯ್ತು ಈಗ ಮಿಸ್ಟೇಕ್ ಮಾಡಿದ್ದೀನಿ, ಒಂದ್ಸಲ ಬೈದರು, ಅದನ್ನು ನಾನು ತಿದ್ಕೊಳ್ಳೋ ಪ್ರಯತ್ನ ಮಾಡ್ತಿದ್ದೀನಿ ಅಂತೇಳಿ ಅವರ ಪ್ರಯತ್ನ ಒಳಗಿದ್ರೂ ಕೂಡ ಒಂದ್ಸಲ ಮಿಸ್ಟೇಕ್ ಮಾಡಿದ್ದನ್ನು ಒಂದ್ಸಲ ಅವ್ರಿಗೆ ಪಾಠ ತಗೊಂಡಿದ್ದು, ಕ್ಲಾಸ್ ತಗೊಂಡಿದ್ದು ಓಕೆ, ಪದೇ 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 ಅದೇ ಒಂದು ಪಾಯಿಂಟ್ ಆಫ್ ಅನ್ನು ಎತ್ತಿ ಹಿಡಿದು ಅವ್ರನ್ನ ಅವಮಾನ ಮಾಡೋದ್ರಿಂದ ಮಕ್ಕಳೇನಾಗ್ತಾ ಇದ್ದಾರೆ, ಬರೇ ತಪ್ಪನ್ನೇ ಕಂಡುಹಿಡಿತಾ ಹೋದರೆ ಅವರು ತಪ್ಪು ದಾರಿಯಲ್ಲೇ ಇದ್ಬಿಡ್ತಾರೆ. ನಾವು ಎದಕ್ಕೆ ಮಾಡಬೇಕಾಗಿದೆ, ಪೇರೆಂಟ್ಸ್ ಏನು ಮಾಡ್ಬೇಕಂತಂದ್ರೆ ಅವ್ರನ್ನ ಪರಿವರ್ತನೆ ಮಾಡಿ. ಯಾವ ರೀತಿ ಅವ್ರಿಗೆ ಮನಸ್ಸು ಹಲ್ಟ್ ಆಗೋತಾರಲ್ಲ, ಒಳ್ಳೆ ರೀತಿಯಲ್ಲಿ ಸಮಾಧಾನದ ರೀತಿಯಲ್ಲಿ ಅವ್ರಿಗೆ ಹೇಳಿ, ಇದು ತಪ್ಪು, ಈ ತಪ್ಪು ಮಾಡೋದ್ರಿಂದ ಇಷ್ಟೆಲ್ಲ ನಮಗೆ ಲಾಸ್ ಆಗೋದಿದೆ, ಇಷ್ಟೊಂದು ನಷ್ಟ ಬರೋದಿದೆ, ಸೊ ಒಳ್ಳೆ ದಾರಿ ಯಾವುದು, ಅದು ಯಾವ ರೀತಿ ಪಡ್ಕೊಳ್ಬೇಕು, ಅದನ್ನು ಮಾಡಿದ್ರೆ ಏನೆಲ್ಲ ಬೆನಿಫಿಟ್ ಇದೆ, ಅದಕ್ಕೆಲ್ಲ ನಮ್ಗೆ ಒಳ್ಳೆ ಹೆಸರು ಯಾವ ರೀತಿ ಬರುತ್ತೆ ಅನ್ನೋದನ್ನು ಅವ್ರಿಗೆ ಅದ್ರ ಬಗ್ಗೆ ಆಸಕ್ತಿ ಮೂಡಿಸೋ ಥರ ಅವ್ರಿಗೆ ನಾವು ಲೆಕ್ಚರ್ ಕೊಡಬೇಕಷ್ಟೆ. ಅದನ್ನು ಬಿಟ್ಟು ಹೊಡೆಯೋದು ಬಡಿಯೋದು ಓಕೆ, ಒನ್ ಟೈಮ್ ಓಕೆ, ಪದೇ ಪದೇ ಅವ್ರ ಮನಸ್ಸು ನೋವನ್ನು ಮಾಡ್ತಾ ಹೋದರೆ ಅವ್ರು ಯಾವುದೇ ಕಾರಣಕ್ಕೂ ಒಳ್ಳೆ ದಾರಿನ ಇಟ್ಕೊಳ್ಬೇಕು, ಒಳ್ಳೆ ರೀತಿಯ ಬದುಕಬೇಕು, ಒಳ್ಳೆಯ ಗುಣಗಳನ್ನು ಅಳವಡಿಸ್ಕೊಳ್ಬೇಕು ಅನ್ನೋದು ಮೈಂಡ್ ಸೆಟ್ಟೇ ಹೋಗ್ಬಿಡುತ್ತೆ. ಯಾಕಂತಂದ್ರೆ ನಾನು ಏನು ಮಾಡಿದ್ರು ಕೂಡ ತಪ್ಪೇ, ನಾನು ಏನು ಮಾಡಿದ್ರು ಕೂಡ ನೆಗೆಟಿವ್, ನಾನು ಏನು ಮಾಡಿದ್ರು ಕೂಡ ಸರಿ ಇಲ್ಲ ಅಂತ ಹೇಳ್ತಾರೆ. ಸ್ವಂತ ತಂದೆ ತಾನೇ ನಂಬ್ತಾ ಇಲ್ಲ ನಾನು, ಇನ್ನು ಬೇರೆಯವ್ರು ನಂಬಿಸಿ ಏನು ಪ್ರಯೋಜನ ಇದೆ ಅಂತ ಹೇಳಿ ಈ ಥರ ನೈಂಟಿ ನೈನ್ ಪರ್ಸೆಂಟ್ ಜನ ತಪ್ಪು ದಾರಿ ಹಿಡಿಯೋರು ಇದ್ದಾರೆ.
ನೋಡಿ, ಕೆಲವು ಮಕ್ಕಳು ಒಂದ್ಸಲ ಮಾಡಿದ ಮಿಸ್ಟೇಕಿಂದ ತಂದೆ ತಾಯಿ ಬೈದಿರ್ತಾರೆ, ಅಣ್ಣ ಬ್ರದರ್ ಯಾರಾಗಿರ್ಬೋದು, ಬಟ್ ಅದನ್ನು ಅವ್ರ ಮನಸ್ಸೊಳಗೆ ಅಂದ್ಕೊಂಡಿರ್ತಾರೆ, ಪ್ರಶ್ನೆ ಮಾಡ್ಕೊಂಡಿರ್ತಾರೆ, ತೋ ಈ ರಾಂಗ್ ನಾವು ಮಾಡಬಾರ್ದಿತ್ತು, ಮಾಡಿದ್ದಕ್ಕೆ ಎಷ್ಟೊಂದು ಅವಮಾನ ಆಯಿತು, ಸೊ ಇದನ್ನು ನಾನು ಮತ್ತೆ ನನ್ನ ಹೆಸರನ್ನು ಗಳಿಸ್ಕೊಳ್ಬೇಕಂತೇಳಿ ಸ್ವಲ್ಪ ಅವರು ವೇಗಳನ್ನು ಚೇಂಜ್ ಮಾಡ್ಕೊಳ್ತಾ ಇರ್ತಾರೆ. ಅದಕ್ಕೆ ಸ್ವಲ್ಪ ಟೈಮ್ ಬೇಕು. ಇವತ್ತು ಬೈದ ತಕ್ಷಣ ನಾಳೆನೇ ಚೇಂಜ್ ಆಗಿದೆ ಅಂತ ತೋರಿಸ್ಕೊಳ್ಳೋಕೆ ಯಾರ ಕೈಯಿಂದನೂ ಆಗಲ್ಲ. ಅದೇನು ಮಿಷಿನಾ? ಅಲ್ಲಲ್ಲ. ಕೆಲವು ದಿನಗಳ, ಕೆಲವು ತಿಂಗಳುಗಳು ತಾನು ಮಾಡುವಂಥ ಕೆಲಸದ ಸಾಮರ್ಥ್ಯದ ಬಗ್ಗೆ ಪ್ರಗತಿಯನ್ನು ಕಾಣಬೇಕಂತಂದರೆ ಸ್ವಲ್ಪ ದಿನ ಟೈಮ್ ಹೋಗಬೇಕು. ಅಲ್ಲಿವರೆಗೂ ಅವನು ಮಾಡಿದ್ದೆಲ್ಲ ತಪ್ಪು, ಒಂದು ಮಿಸ್ಟೇಕಿಂದ ಮತ್ತೆ ಬೇರೆ ಮಾಡೋದೆಲ್ಲ ಕೆಲಸಗಳು ತಪ್ಪು ತಪ್ಪು ನೆಗೆಟಿವ್ ನೆಗೆಟಿವ್ ಅಂತ ಹೇಳ್ತಾ ಹೋದರೆ ಅವನು ತಪ್ಪು ದಾರಿನೇ ಹಿಡಿತಾನೆ. ದಯವಿಟ್ಟು ಯಾವ ತಂದೆ ತಾಯಿನೂ ಈ ಥರ ಮಾಡಬೇಡಿ. ಪಕ್ಕದ ಮನೆ ಹುಡುಗ ಜಾಸ್ತಿ ಮಾರ್ಕ್ಸ್ ತೊಗೊಂಡ, ಸೊ ಅವ್ನು ನೋಡಿ ಹೇಗೆ ತೊಗೊಂಡ ಮಾರ್ಕ್ಸ್, ನೀನೇನು ಹಾಗೆ ಹೀಗೆ ಅಂತೇಳಿ ಬೈದ್ ಬೇಡ. ಫಸ್ಟ್ ಆಫ್ ಆಲ್ ಅವನು ಮಾರ್ಕ್ಸ್ ತೊಗೊಳೋದಕ್ಕೆ ಏನು ಕಾರಣ ಆಗಿದೆ, ಅವ್ನಿಗೆ ಏನು ಪ್ರಾಬ್ಲಮ್ ಆಗ್ತಾಯಿದೆ, ಅವ್ನಿಗೆ ಏನು ತೊಂದರೆ ಆಗ್ತಾಯಿದೆ ಅನ್ನೋದನ್ನು ನಾವು ಹುಡ್ಕೊಂಡಾಗ ಅದಕ್ಕೆ ಪರಿಹಾರ ಸಿಗುತ್ತೆ. ನಮ್ಗೇನು ಬೇಕು, ಮಕ್ಕಳು ಚೆನ್ನಾಗಿ ಓದಬೇಕು, ಒಳ್ಳೆ ಮಾರ್ಕ್ಸ್ ತೊಗೊಳ್ಬೇಕು ಅನ್ನೋದು ಅಷ್ಟೇ ಅಲ್ವಾ? ಬಟ್ ಅದನ್ನು ಯಾವ ವೇಲೆ ತೊಗೊಂಡೋದ್ರೆ ಅವರು ಒಳ್ಳೆ ಬೆಟರ್ ಮಾರ್ಕ್ಸ್ ತಗೊಳ್ತಾರೆ, ಒಳ್ಳೆ ಎಜುಕೇಷನಲ್ಲಿ ಇಂಪ್ರೂವ್ಮೆಂಟ್ ಆಗ್ತಾರೆ, ಅದನ್ನು ಅದನ್ನು ನಾವು ಹುಡುಕಿ ಅವ್ರಿಗೆ ಅವ್ರಿಗೆ ಗೊತ್ತಿಲ್ಲದಂತೆ ಅವ್ರ ದಾರಿಯಲ್ಲೇ ಹೋಗಿ ನಾವು ನಮ್ಮ ದಾರಿಯನ್ನು ಕರ್ಕೊಳ್ಳೋದಿದೆಯಲ್ಲ, ಅದು ತುಂಬ ಬುದ್ಧಿವಂತಿಕೆ. ಪದೇ ಪದೇ ಮಾಡಿದಾಗೆಲ್ಲ ತಪ್ಪು, ಯಾವತ್ತೋ ಒಂದಿನ ಮಾಡಿದ ತಪ್ಪು, ಸುಮಾರು ನೂರು ದಿನಗಳವರೆಗೂ ತಿಂಗಳು ಕಳೆದರೂ ಕೂಡ ಅದೇ ತಪ್ಪನ್ನೇ ಎತ್ತಿಡಿದು ಮತ್ತೆ ಮತ್ತೆ ರಿಟರ್ನ್ ಅವ್ರು ಬೈತಾ ಇದ್ದರೆ ಅವ್ರ ಜೀವನದಲ್ಲಿ ಏನು ಉತ್ಸಾಹನೇ ಕಳ್ಕೊಂಡ್ಬಿಡ್ತಾರೆ. ಮುಂದೆ ಏನು ಒಳ್ಳೇದು ಮಾಡ್ಬೇಕನ್ನೋದು ಮೈಂಡ್ಸೆಟ್ ಹೋಗ್ಬಿಡುತ್ತೆ. ಒಂದ್ಸಲ ಬೈಸ್ಕೊಂಡ್ವಾ ಇನ್ನು ಪದೇ ಪದೇ ಬೈಸ್ಕೊಳ್ತಾ ಇದ್ದ ಅಂತಂದ್ರೆ ಅವನಿಗೆ ಈ ಬೈಯುಗಳ ನಿಮ್ಮ ಮನಸ್ಸಿಗೆ ಈ ಥರ ಇರಬೇಕಿತ್ತು ನನ್ನ ಮಗ ಅನ್ನೋ ಒಂದು ಆಲೋಚನೆಗಳನ್ನು ಅವ್ರ ಮೇಲೆ ಬೈಯೋ ಮೂಲಕ ಹೇಳ್ತಾ ಇದ್ದಾರಲ್ಲ, ಅವನಿಗೆ ತಲೆ ಒಳಗೆ ಹೋಗೋದಿಲ್ಲ, ಅರ್ಥನೇ ಆಗಲ್ಲ. ಮುಂದಿನ ದಿನ ಅವನಿಗೆ ಏಜ್ ಆದಮೇಲೆ ಆ ಜವಾಬ್ದಾರಿ ಬಂದಾದ್ಮೇಲೆ ಆವಾಗ ಅನಿಸುತ್ತೆ, ಅವು ನಮ್ಮ ತಂದೆ ತಾಯಿ ಹೇಳ್ತಿದ್ದು ಕರೆಕ್ಟು, ನಾ ಮಾಡ್ತಿರೋದು ತಪ್ಪು ಅಂತೇಳಿ. ಬಟ್ ಆವಾಗ ಟೈಮ್ ಕಳೆದೋಗಿರುತ್ತೆ, ಎಷ್ಟೋ ಟೈಮ್ ವೇಸ್ಟ್ ಆಗಿರುತ್ತೆ. ಸೊ ಹಾಗಾಗಿ ಮಕ್ಕಳಿಗೆ ಇದೆಲ್ಲ ಗೊತ್ತಿರಲ್ಲ. ಎಲ್ಲವನ್ನು ನೋಡಿ ದಾಟ್ಕೊಂಬಂದ ನಾವುಗಳು ಆ ಮಿಸ್ಟೇಕ್ ಮಕ್ಕಳು ಮಾಡಿದ್ರೆ ನಾವು ಅವ್ರ ದಾರಿಗೆ ಹೋಗಿ ಅವ್ರ ರೀತಿಯಲ್ಲೇ ನಾವು ಬುದ್ಧಿ ಕಲಿಸ್ಕೊಂಡು ನಮ್ಮ ದಾರಿಯನ್ನು ತರೋದು ಧರ್ಮ ನಮ್ಮಲ್ಲಿದೆ. ಎಲ್ಲ ತಂದೆ ತಾಯಿಗೂ ಧರ್ಮ ಅದೇನೆ. ಪದೇ ಪದೇ ಇನ್ನೊಬ್ಬರಿಗೆ ಹೋಲಿಕೆ ಮಾಡಬೇಡಿ. ಇದರಿಂದ ಮಕ್ಕಳಿಗೆ ಬೆಳವಣಿಗೆ ತುಂಬ ತೊಂದರೆ ಆಗುತ್ತೆ. ಹಾಗೆ ಮಕ್ಕಳಲ್ಲಿ ಯಾವುದೇ ರೀತಿಯ ಒಂದು ಕಲೆ, ಉತ್ಸಾಹ, ಟ್ಯಾಲೆಂಟ್ ಇದ್ದರೆ ಅದಕ್ಕೆ ನೀವು ಪ್ರೋತ್ಸಾಹಿಸಿ. ಅವ್ರದ್ದೇ ಯಾವುದೋ ಒಂದು ಗೋಲ್ ಇಟ್ಕೊಂಡ್ರೆ ನೀವು ಯಾವುದೋ ಒಂದು ಗುರಿನ ಇಟ್ಕೊಂಡು ನಿಮ್ಮ ಸ್ವಾರ್ಥಕ್ಕಾಗಿ ಅವ್ರನ್ನ ಆ ಗುರಿಗೆ ತಳ್ಳೋದು ಬೇಡ. ಕೆಲವರು ಡಾಕ್ಟ್ರ್ ಓದಬೇಕಂತಿದ್ರೆ ನೀವೇನೋ ಲಾಯರ್ ಆಗಬೇಕಂತ ಹೇಳ್ತಾ ಇರ್ತೀರ, ಇಂಜಿನಿಯರ್ ಆಗಬೇಕಂತ ಇದ್ದರೆ ನೀವು ಯಾವುದೋ ಒಂದು ಪೊಲೀಸ್ ಆಗಂತ ಹೇಳ್ತಾ ಇರ್ತೀರ. ಬಟ್ ಈ ಥರ ಯಾವುದೇ ಕಾರಣ ಮಿಸ್ಟೇಕ್ ಮಾಡಬೇಡಿ. ಪ್ರತಿಯೊಬ್ಬರು ಅವ್ರದ್ದೇ ಆದಂಥ ಅದ್ಭುತವಾದ ವಿಚಾರಗಳಿರುತ್ತೆ. ಹೊಸ ಪ್ರಪಂಚ ಗೊತ್ತಾದ ಮೇಲೇ ಇಂಥ ಒಂದು ಹೊಸತನ ಇಂಥ ವ್ಯಕ್ತಿಯಲ್ಲಿ ಇಂಥ ಪ್ರತಿಭೆ ಇದೆ ಅಂತಲೂ ಗೊತ್ತಾಗೋದು. ಸೊ ಹಾಗಾಗಿ ಯಾರು ಮಕ್ಕಳು ಒಳ್ಳೆಯವರಲ್ಲ, ಯಾವ ಮಕ್ಕಳು ಕೆಟ್ಟವರಲ್ಲ. ನಾವು ಬೆಳೀತಾ ಇರುವಂಥ ಪ್ರಕೃತಿ ಏನಿದೆಯಲ್ಲ ಅದು ಕೆಟ್ಟ ದಾರಿ ಹೋಗೋದಕ್ಕೂ ಅದು ಒಳ್ಳೆ ದಾರಿ ಹೋಗೋದಕ್ಕೂ ಕಾರಣ ಆಗುತ್ತೆ. ಸೊ ನಾವು ಒಳ್ಳೆ ದಾರಿ ಹೋಗುವಂಥ ಪ್ರಕೃತಿಯನ್ನು ಏರ್ಪಡಿಸೋಣ ಅಷ್ಟೇ.
ಅದನ್ನು ಬಿಟ್ಟು ಮಕ್ಕಳಿಗೆ ಯಾವುದೇ ಕಾರಣಕ್ಕೂ ಅವಮಾನ ಮಾಡಬೇಡಿ. ಒಂದು ಎಜುಕೇಷನಲ್ಲಾಗಿರ್ಬೋದು, ಅವರಲ್ಲಿ ಒಂದು ಆ್ಯಕ್ಟಿವಿಟೀಸ್ ಅದಾಗಿರ್ಬೋದು, ಅವರಲ್ಲಿ ಬದುಕ್ತಿರುವಂಥ ಸಂಸ್ಕಾರ ಗೌರವದಾಗಿರ್ಬೋದು, ಎಲ್ಲದಕ್ಕಾಗಿರ್ಬೋದು. ಅವಮಾನ ಮಾಡೋದ್ರಿಂದ ಯಾವುದೇ ಕಾರಣಕ್ಕೂ ಬುದ್ಧಿ ಬರಲ್ಲ. ಅದರ ಬುದ್ಧಿ ತಿಳ್ಕೊಂಡು ಮಾಡೋಷ್ಟೆಲ್ಲ ಒನ್ ಟೂ ಪರ್ಸೆಂಟ್ ಅಷ್ಟೇ. ಎಲ್ಲರೂ ಕೂಡ ನೆಗೆಟಿವ್ ಆಗಿ ತಿಳ್ಕೊಳ್ಳೋದು ಜಾಸ್ತಿ. ಯಾಕಂತ ಹೇಳಿದ್ರೆ ಅವ್ರಿಗೆ ಅಷ್ಟೊಂದು ಮೆಚುರಿಟಿ ಇರಲ್ಲ. ಹಾಗಾಗಿ ತುಂಬ ಮೆಚುರಿಟಿ ಇದ್ದ ನಾವುಗಳು ಪೋಷಕರು, ಪೇರೆಂಟ್ಸ್ ಏನಿದೆಯಲ್ಲ, ನಾವು ಅವ್ರನ್ನ ಬೆರಳು ಹಿಡಿದು ಒಳ್ಳೆ ದಾರಿ ಕರ್ಕೊಂಡು ಹೋಗೋ ಕಾರ್ಯನ ನಾವು ಮಾಡೋದು ಜ ನಮ್ಮ ಮೇಲಿದೆ. ಸೊ ಓಕೆ ಸ್ನೇಹಿತರೆ, ಇವತ್ತು ಆ ಹುಡುಗ ವ್ಯಕ್ತಪಡಿಸಿದಂಥ ಒಂದು ಕಮೆಂಟ್ ಬಾಕ್ಸಲ್ಲಿ ಈ ಒಂದು ವಿಚಾರವನ್ನು ಈ ಒಂದು ವಿಡಿಯೋ ಮಾಡೋದಕ್ಕೆ ಸಾಧ್ಯ ಆಯಿತು. ಅದೇ ರೀತಿ ನಿಮ್ಮ ಮನಸ್ಸಿಗೆ ನಿಮ್ಗೇನಾದರೂ ಅನುಭವ ಇದ್ದರೆ, ಮಾತುಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇನ್ನೂ ತುಂಬ ಮಾತಾಡೋದಿದೆ. ಹಾಗೆ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಂಥ ವಿಚಾರಗಳು ನಾವು ನೀವು ಹಂಚ್ಕೊಳ್ಳೋದಕ್ಕೆ ತುಂಬ ಟೈಮ್ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching video friends.